ಈ ಘಟನೆಗೂ ಅನಿಲ್ ಕುಮಾರ್ಗೂ ಯಾವುದೇ ಸಂಬಂಧ ಇಲ್ಲ. ಆ ದಿನ ಅನಿಲ್ ಕುಮಾರ್ ಅವರು ನಮ್ಮ ಜೊತೆ ಇದ್ರು, ನಮ್ಮ ಜೊತೆ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು. ಪ್ರಕರಣದ ಹಿಂದೆ ಶ್ರೀನಿವಾಸ್, ಅಣ್ಣಯ್ಯ, ಕೃಷ್ಣಮೂರ್ತಿ ಇದ್ದಾರೆ. ಈ ವ್ಯಕ್ತಿಗಳ ಕುಮ್ಮಕ್ಕಿನಿಂದ ಅನಿಲ್ ವಿರುದ್ಧ ದೂರು ದಾಖಲಿಸಿದ್ದಾರೆ. ಪೊಲೀಸ್ ಇಲಾಖೆಗೆ ಒತ್ತಡ ತಂದು ಕೇಸು ಕೊಟ್ಟಿದ್ದಾರೆ. ಅನಿಲ್ ಕುಮಾರ್ಗೆ ಯಾವುದೇ ಸಂಬಂಧ ಇಲ್ಲ ಅಂತ ದಲಿತ ನಾಯಕರು. ಓಂಕಾರ ಮೂರ್ತಿ ಅವರು ಅನಿಲ್ ಕುಮಾರ್ ಹಾಗೂ ಇತರ ಮೂವರು ಸೇರ್ಕೊಂಡು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಗಂಭೀರವಾದಂತಹ ಆರೋಪ ಮಾಡ್ತಾ ಇದ್ರೆ, ಅತ್ತ ಕಡೆ ದಲಿತ ನಾಯಕರು ಈ ಆರೋಪವನ್ನ ತಳ್ಳಿ ಹಾಕಿದ್ದಾರೆ. ಅವತ್ತು ಅನಿಲ್ ಕುಮಾರ್ ಆ ಜಾಗದಲ್ಲಿ ಇರಲೇ ಇಲ್ಲ. ಓಂಕಾರ ಮೂರ್ತಿ ಹೇಳ್ತಾರೆ, ನನ್ನ ಮೇಲೆ ಅಟ್ಯಾಕ್ ಆಗುವಂತಹ ಸಂದರ್ಭದಲ್ಲಿ ಅನಿಲ್ ಕುಮಾರ್ ಅವರ ಕಾರು ಕೂಡ ಬಂದಿತ್ತು ಅಂತ. ಆದ್ರೆ ದಲಿತ ನಾಯಕರು ಹೇಳ್ತಿದ್ದಾರೆ, ಆ ಘಟನೆ ನಡೆದ ದಿನ ಅನಿಲ್ ಕುಮಾರ್ ಆ ಸ್ಥಳದಲ್ಲಿ ಇರ್ಲಿಲ್ಲ, ಅವರು ನಮ್ಮ ಜೊತೆ ಒಂದು ಹುಟ್ಟುಹಬ್ಬದ ಆಚರಣೆಯಲ್ಲಿ ಭಾಗಿಯಾಗಿದ್ರು. ಇದು ಸುಖ ಸುಮ್ಮನೆ ಮಾಡ್ತಾ ಇರುವಂತಹ ಆರೋಪ. ಈ ಪ್ರಕರಣದ ಹಿಂದೆ ಶ್ರೀನಿವಾಸ್, ಅಣ್ಣಯ್ಯ, ಕೃಷ್ಣಮೂರ್ತಿ ಅನ್ನೋರಿದ್ದಾರೆ. ಅವರು ಓಂಕಾರ ಮೂರ್ತಿಗೆ ಕುಮ್ಮಕ್ಕು ಕೊಟ್ಟ ಕಾರಣ ಅನಿಲ್ ಕುಮಾರ್ ವಿರುದ್ಧ ಓಂಕಾರ ಮೂರ್ತಿ ದೂರನ್ನ ಕೊಟ್ಟಿದ್ದಾರೆ. ಪೊಲೀಸ್ ಇಲಾಖೆಗೆ ಒತ್ತಡ ತಂದು ಕೇಸ್ ಕೊಟ್ಟಿದ್ದಾರೆ. ಈ ಒಂದು ಪ್ರಕರಣಕ್ಕೂ ಅನಿಲ್ ಕುಮಾರ್ಗೂ ಯಾವುದೇ ಸಂಬಂಧ ಇಲ್ಲ ಅಂತ ದಲಿತ ನಾಯಕರು ಹೇಳ್ತಿದ್ದಾರೆ.
ಅನಿಲ್ ಕುಮಾರ್ ಅವ್ರ ಮೇಲೆ ಆರೋಪ ಏನಪ್ಪ ಅಂತಂದರೆ, ಅವರು ಹೋಗಿ ಓಂಕಾರ ಮೂರ್ತಿ ಅವ್ರದ್ದೇ ಊರ್ದಾದಂಥ ಓಂಕಾರ ಮೂರ್ತಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತೇಳಿ ಅವರ ಸಂಬಂಧಿಕರು ಬಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅದು ಸತ್ಯಕ್ಕೆ ದೂರವಾದ ಮಾತು. ಯಾಕಪ್ಪ ಅಂತಂದರೆ, ಅವತ್ತು ಅನಿಲ್ ಕುಮಾರ್ ಅವರು ನಮ್ಮ ಇಡೀ ನಮ್ಮ ಸಂಘಟನೆಯ ಕಾರ್ಯದರ್ಶಿಯಾದಂಥ ಆಕಾಶ್ ಅವರ ಬರ್ತಡೇ ಇತ್ತು. ಅವತ್ತು ಬರ್ತಡೇ ಜೊತೆಲಿ ನಮ್ಮ ಜೊತೆಲೇ ಸುಮಾರು 6 ಗಂಟೆಯಿಂದ ಸಂಜೆ 9 ಗಂಟೆವರೆಗಡೆ ನಮ್ಮ ಸ್ನೇಹಿತರೊಟ್ಟಿಗೆ ಇರ್ತಕ್ಕಂಥ CC camera ಫುಟೇಜ್ಗಳಿದೆ ಮತ್ತು ಗೂಗಲ್ ಮ್ಯಾಪ್ ಇದೆ. ನಾವೆಲ್ಲೂ ಕೂಡ ಅವರು ಕಾರ್ ಎಲ್ಲೂ ಪಾಸಾಗಿಲ್ಲ. MES ಕಾಲೇಜಿಂದ ಈ ಕಡೆಯೇ ಪಾಸಾಗಿದೆ ಸ್ನೇಹಿತರೆ. ಇದು ಯಾವ ಥರ ಅಂತಂದರೆ, ಅಂಬೇಡ್ಕರ್ ಹೆಸರನ್ನ ಹೇಳ್ಕೊಂಡಿರ್ತಕ್ಕಂಥ ಅಣ್ಣಯ್ಯ ಆಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು ಮತ್ತು ಕೃಷ್ಣಮೂರ್ತಿ ಆಗಿರ್ಬೋದು, ಅವರು ಇವ್ರನ್ನ ಕುಗ್ಸ್ಲಿಕ್ಕೋಸ್ಕರ, ತೇಜೋವಧೆ ಮಾಡಲಿಕ್ಕೋಸ್ಕರ ಅವ್ರ ಮೇಲೆ ಸುಳ್ಳು ಸುಳ್ಳು ಆರೋಪಗಳನ್ನು ಬಿತ್ತರಿಸ್ತಾ ಇದ್ದಾರೆ.
ಈ ಅಣ್ಣಯ್ಯ, ಶ್ರೀನಿವಾಸು, ಕೃಷ್ಣಮೂರ್ತಿ ತೇಜಾವಧೆ ಮಾಡ್ತಾ ಇದ್ರು. ಯಾಕಂತ ಹೇಳಿದ್ರೆ ನಾವು ಸಮಾಜದಲ್ಲಿ ಭೀಮ್ ಆರ್ಮಿ ಸ್ನೇಹಿತರು ಮತ್ತು ಎಲ್ಲ ಸಂಘಟನೆಗಳು, ಎಲ್ಲ ಧರ್ಮದವ್ರನ್ನು ಕೂಡ ಒಟ್ಟಿಗೆ ಸೇರ್ಕೊಂಡು ನಾವು ಸಮಾಜ ಕಟ್ಟಬೇಕಂತ ಕೆಲಸವನ್ನು ಮಾಡ್ತಾ ಇದ್ವಿ. ಮಾಡಿದ್ರೂ ಕೂಡ ಪದೇ ಪದೇ ತೇಜಾವಧೆ ಮಾಡ್ತಾ ಇವರು ಇವು ಹೋಮ್ ಸ್ಟೇ ಮೇಲೆ ಅರ್ಜಿ ಕೊಟ್ಟಿದ್ದಾರೆ, ಬಾರ್ ಕೌನ್ಸಿಲ್ ಅವರು ಸಸ್ಪೆಂಡ್ ಮಾಡಿ ಅಂತ ಅರ್ಜಿ ಕೊಟ್ಟಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಾರ ಮಾಡಿ ಇವ್ರನ್ನ ಈ ಸಮಾಜದಿಂದ ವಿಲನ್ ಮಾಡಬೇಕು ಅಂತಂತ ಹೇಳಿ ಇವರೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಏನೂ ಕೂಡ ಅವರಿಗೆ ಸಫಲತೆ ಸಿಗದೆ ಹೋದಾಗ ಈ ಥರದ ಕುತಂತ್ರವನ್ನು ಮಾಡಿ ಅವ್ರ ಮೇಲೆ 307 ಕೇಸ್ ಬುಕ್ ಮಾಡಿದ್ದಾರೆ. ಇದು ಸತ್ಯಕ್ಕೆ ದೂರವಾದ ವಿಚಾರ.
ನೋಡಿ, ಒಬ್ಬ ಗಂಭೀರವಾಗಿ ಹಲ್ಲೆ ಆದ ವ್ಯಕ್ತಿಗೆ 2 ದಿನದಲ್ಲಿ ಅವರು ಹೇಳಿಕೆ ಕೊಡ್ತಾರೆ, ಅವತ್ತೇ ಹೇಳಿಕೆ ಕೊಟ್ಬಿಟ್ಟು ಆಮೇಲೆ ಇಲ್ಲಿಂದ ಮತ್ತೆ ಮಂಗಳೂರಿಗೆ ರೆಫರ್ ಮಾಡ್ತಾರೆ ಅಂತಂದರೆ ಇವರು ಯಾವ ರೀತಿ ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾಯಿದೆ. ಹಾಗಾಗಿ ಜಿಲ್ಲಾಡಳಿತ ಮತ್ತು ಈ ನಮ್ಮ ಸಮಾಜಕ್ಕೆ ತಪ್ಪು ಸಂದೇಶ ಹೋಗ್ಬಾರ್ದು. ಈ ಜಿಲ್ಲೆ ಒಳಗಡೆ ಇವರೆಲ್ಲ ಶಾಂತಿ ಕದಡುವಂಥ ಯತ್ನ ಮಾಡ್ತಿದ್ದಾರೆ. ಮಾನ್ಯ ಜಿಲ್ಲಾಡಳಿತ ಇವ್ರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಿದ್ದೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.